ಈ ದಿನ ಮಾಧ್ಯಮದವರಿಗೆ ಸ್ವಾಗತ ಬಯಸ್ತಾ, ವಿಚಾರ ಏನಂದರೆ, ಆದಿನಾರಾಯಣರವರು ಮುಳಬಾಗಿಲು ತಾಲೂಕಿನಲ್ಲಿ ದೀರ್ಘ ಸುಮಂಗಳಿಭವ ಕಾರ್ಯಕ್ರಮವನ್ನು ಸುಮಾರು ಒಂದು ವರ್ಷ ಆಯಿತು. ಆದಿನಾರಾಯಣವರು ಮತ್ತು ನಮ್ಮ ಸಹೋದರರಾದಂಥ ನೀಲಕಂಠೇಗೌಡರು ಇದಕ್ಕೆ ಮೂಲ ಕಾರಣಕರ್ತರಾಗಿ ಶುರು ಮಾಡಿದರು. ಈ ಮಧ್ಯದಲ್ಲಿ ನೀಲಕಂಠೇಗೌಡರು ಅಕಾಲ ಮರಣ ಆಗಿದ್ದಕ್ಕೆ ಇದು ಸ್ವಲ್ಪ ಕುಂಠಿತ ಆಯಿತು. ಹಾಗೆ ಎರಡನೇ ಪ್ರೋಗ್ರಾಮು ನಮ್ಮ ತಾಲೂಕಲ್ಲಿ ಆಯಿತು. ಒಂದನೇದು ಹೆಬ್ಬಣಿ ಮುಷ್ಟೂರು, ಎರಡನೇದು ತಾಯಲೂರು, ಮೋತುಪಲ್ಲಿ, ಎಮ್ಮೆನತ್ತ, ನಮ್ಮ ದೂಲಪಲ್ಲಿ ಗ್ರಾಮ, ನಾಲ್ಕು ಗ್ರಾಮ ಪಂಚಾಯತ್ಗಳದ್ದು ಇಲ್ಲಿ ತಾಯಿಲುಪಲ್ಲಿ. ನಮ್ಮ ಅದೃಷ್ಟ ಇಟ್ಕೊಂಡದಾಗಿಂದಾನು ನಮ್ಮೂರಿಗೆ ಹೇಳ್ತಾ ಇದ್ದೆ, ಸರ್ವಜ್ಞ, ಮಳೆ ಬರುತ್ತೆ ಬರುತ್ತೆ ಅಂತ. ಎಲ್ಲರೂ ಇಲ್ಲ. ಮಳೆ ಚೆನ್ನಾಗಿ ಬಿಟ್ಟಿದ್ದು ಶುರು ಆಗೋಯ್ತು ಮಳೆ. ಅದೇನು 2 ದಿನ ಆವತ್ತು ಕಾರ್ಯಕ್ರಮ, ರಾತ್ರಿ ಕಾರ್ಯಕ್ರಮ ಒಂದು ದಿವಸನೂ ಶುರು ಆಗೋಯ್ತು. ಈ ಒಂದು ಕಾರ್ಯಕ್ರಮ ಎರಡನೇದು ಇಲ್ಲಿ ವಿಜೃಂಭಣೆಯಿಂದ ನಡೀತು. ಇದಕ್ಕೆ ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಕಾರಣಕರ್ತರೆಲ್ಲ ನಮ್ಮ ನಾಲ್ಕು ಗ್ರಾಮ ಪಂಚಾಯತಿಯಲ್ಲಿ ಸೇರಿದ್ದೀವಿ. ನಮ್ಮ ಸಹೋದರರಾದಂಥ ಸರ್ವಜ್ಞಗಳು ರಾತ್ರಿ ಆದರೂ ಕೂಡ ಕಷ್ಟಪಟ್ಟು ಇಲ್ಲಿ ಇದಕ್ಕೆ ಅವರು ಜವಾಬ್ದಾರಿ, ಇದಕ್ಕೆ ಅವರು ಕಾರಣಕರ್ತರ, ಅವರು ಸಲ್ಲಿಸ್ತಕ್ಕಂಥ ಇದು ಕೃತಜ್ಞತೆ. ಎರಡನೇದು ನಮ್ಮ ಲೋಕಲ್ ಆಗಿ ರಂಗಪ್ಪ ಅವರು ಕಷ್ಟಪಟ್ಟು ಇಲ್ಲಿ, ಶಿವಪ್ರಕಾಶು, ನಮ್ಮ MLA Nagaraj Reddy ಮತ್ತು ಬಾಲಕರು, ನಮ್ಮ ಭಾಸ್ಕರ್ ಅವರು, ನಮ್ಮ ಸಹೋದರರು, ಆಮೇಲೆ ಜಬ್ರುಲ್ಲ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹನುಮಪ್ಪ, ನಮ್ಮ ಉಪಾಧ್ಯಕ್ಷ ಅಂತ ಸುರೇಶು ಮತ್ತು ದೂಲಪಲ್ಲಿ ರವಿ, DM Ravi, C Ravi, ಹಿರಿಯರಾದಂಥ చెప్తాం చేయొద్దు, చెప్తా ఉంటా, రైట్? ಇವಾಗ ಒಳ್ಳೆ ನಾಗರಾಜ್ ಅವರು ಮತ್ತು ರಮೇಶ್ ಅವರು ಮತ್ತು ಬಾಬು ರೆಡ್ಡಿ ಅವರು, ಹಿಂದ್ಗಡೆ ಹೆಸರು ರವಿ, ನಮ್ಮ ಇದೊಬ್ಬರು ಇದು ಕಿರಣಪಲ್ಲಿ ರಮೇಶ್ ಅವರು, ತಾಯಿ ಎಲ್ಲರೂ ಕೂಡ ಅದು ಆಯಿತು. ಇದಕ್ಕೆ ಸಹಕರಿಸಿದಂಥ ಅವರು ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಮ್ಮ ರಾಮರಾವ್ ಕೋಟ ಮಣಿಯವರು ಬಂದಿದ್ದಾರೆ, ತಿಪ್ಪಣ್ಣ ಇವರು ಬರ್ತಾ ಇದ್ದಾರೆ, ಇವ್ರಿಗೂ ಸ್ವಾಗತ ಬಯಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿರ್ತಕ್ಕಂಥವರು ಸನ್ಮಾನ್ಯ ಆದಿನಾರಾಯಣರವರು. ಪರಾಭವ ನಾರಾಯಣವರು ಎಲ್ಲದಕ್ಕೂ ಕೂಡ ನಮಗೆ ಸಹಕಾರಿ ಆದ ಏನೇನು ಬೇಕು, ಮೊದಲನೇದಾಗಿ ಸೀರೆ, ಅರಿಶಿನ ಕುಂಕುಮ ಕೊಡೋದು ಅಂತ, ಆಮೇಲೆ ಮತ್ತೆ ಗಣೇಶ ಹಬ್ಬ ಇದೆ ಅಂತೇಳಿ ಎರಡು ತೆಂಗಿನಕಾಯಿ ಕೊಡೋಣ ಅಂತೇಳಿ ತೆಂಗಿನಕಾಯಿ ಕೂಡ ಕೊಟ್ಟರು. ಅದು ಆಗಿದ ನೀರು ಬಾಟ್ಲಿಂದ ಹಿಡಿದು ಊಟದ ವ್ಯವಸ್ಥೆ, ಎಷ್ಟೇ ಜನ ಬಂದು ಊಟದ ವ್ಯವಸ್ಥೆ ಡಬಲ್ ಆಗಿದೆ. ನಾವು ಅನ್ಕೊಂಡಿದ್ದು 5-6 ಸಾವಿರ ಅಂದ್ರು ಇನ್ನು ಹೆಚ್ಚಾಗಿ ಡಬಲ್ ಆಗಿದೆ. ಯಾವುದಕ್ಕೂ ಕೂಡ ಇಂಜರಿ ಇಲ್ಲ. ಆ ಮಳೆ ಬಂದ್ಬಿಟ್ರು ನಮ್ಗೆ ಅವತ್ತು ಬೆಳಗ್ಗೆ ಬಂದೆ, ಏನಪ್ಪ ಸರ್ವಜ್ಞ ಅಂದ್ರೆ ಏಮನ ಶೇಷದೆ ಅಂತ ಹೇಳಿದ್ರು, ನಿಲ್ಸ್ಬಿಡೋಣ ಅಂತ ಕೂಡ ಮುನ್ಸ್ಕೊಂಡ್ಬಿಟ್ಟಿದ್ದಾರೆ. ಆ ನೀರು ಆ ಇದನ್ನು ನೋಡಿ ಅಂತದನ್ನ ಟ್ರ್ಯಾಕ್ಟ್ ಹಿಡಿದು ಮಣ್ಣು ಹೊಡೆದು ಎಲ್ಲ ಮಾಡಿ ಎಲ್ಲದಕ್ಕೂ ಇಲ್ಲಿದು ಸಕ್ಸಸ್ ಆಗೋದಕ್ಕೆ, ಇಷ್ಟು ವಿಜೃಂಭಣೆ ಆಗೋದಕ್ಕೆ ಅವರೇ ಕಾರಣ. ಆದಿನಾರಾಯಣ ಯಾರೂ ಒಂದು ರೂಪಾಯಿ ಹಾಕಲ್ಲ ಇದ್ರು. ಇದು ಮಾತ್ರ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಆತನ ದುಡ್ಡು, ಆತನ ಇದು ಎಫರ್ಟ್ಸ್, ನಾವೆಲ್ಲ ಎಲ್ಲರೂ ಕಷ್ಟಪಟ್ಟಿರೋರು ಇಲ್ಲಿ. ಆತನ ದುಡ್ಡು, ಆತನ ಎಫರ್ಟ್ಸ್ ಆಗಿದ್ದಕ್ಕೆ ನಮ್ಮವರೆಲ್ಲರೂ ಕೂಡ 4 ಪಂಚಾಯತಿಯವರು ದುಡಿದು ಅದಕ್ಕೆ ಫಲಿತ ಸಿಕ್ತು. ಇದಕ್ಕೋಸ್ಕರ ಇವತ್ತು ಕರೆದಿರೋದಕ್ಕೆ ಒಂದು ಆದಿನಾರಾಯಣರವರಿಗೆ ನಾವು ಧನ್ಯವಾದಗಳು ಹೇಳಬೇಕು ಅಂತೇಳಿ 4 ಪಂಚಾಯತಿಯವರು ಕೂಡ ಇವತ್ತು ಅನ್ಕೊಂಡು ಸಡನ್ ಆಗಿ ಹಬ್ಬ ಏನೇನೋ ತಾಪತ್ರಗಳಿತ್ತು ಇದ್ರೂ ಸಹಿತ ಹೇಳ್ಬಿಡೋಣಪ್ಪ ಅಂದ್ರೆ ಮಾಧ್ಯಮದವರು 1 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ನಾವು ಅವ್ರಿಗೋಸ್ಕರ ಅವ್ರಿಗೆ ಧನ್ಯವಾದಗಳು ಹೇಳಿ, ಅವರು ಮುಂದಿನ ದಿನಗಳಲ್ಲಿ ಇವತ್ತು 6 ಪಂಚಾಯತಿಗಳೇ ಆಗಿರೋದು, ಇನ್ನು 24 ಗ್ರಾಮ ಪಂಚಾಯತಿಗಳಿದೆ ತಾಲೂಕಿನಲ್ಲಿ. ಇದಕ್ಕಿಂತ ಹೆಚ್ಚಾಗಿ ಅದು ಚೆನ್ನಾಗಿ ನಡೀಬೇಕು, ಚೆನ್ನಾಗಿ ವಿಜಯಭಾವ ಆಗಲಿ ಅಂತೇಳಿ ನಾನು ಅದನ್ನು ಕೂಡ ಆಶಿಸ್ತಾ ಇದ್ದೀನಿ. ಮತ್ತೆ ಮಧ್ಯದಲ್ಲಿ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಮೇಶ್ ಅವರು ಬಂದಿದ್ದಾರೆ, ಅವರು ಸ್ವಾಗತ ಬಯಸ್ತಾ ಇದ್ದೀನಿ. ಪಂಚಾಯತಿಗಳನ್ನು ಇದೆ, ಅದು ಕೂಡ ಅತಿ ತ್ವರದಲ್ಲಿ ಮಾಡ್ತೀವಿ. ಇದು ಗ್ರಾಮ ಪಂಚಾಯತಿಗೆ, ತಾಲೂಕು ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ ಮಾದರಿ ಆಗಬೇಕು ಅಂತೇಳಿ ಕೂಡ ನಾವು ಮಾಡ್ತೀವಿ. ಅದೇ ಮೂಲ ಇಲ್ಲ, ನಾವು ಮುಚ್ಚಿ ಮರ ಇಲ್ಲ, ನಮಗೂ ಸ್ವಾರ್ಥ ಅಂತ ಇರುತ್ತೆ. ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಪಕ್ಷದ ನಾಯಕರಿಗೆ ನಮ್ಗೆ ಬೇಕು ಅಂತೇಳಿ ನಮಗೂ ಸ್ವಾರ್ಥ ಇದಾಗಿದೆ. ಅದು ಅದೇ ಅತಿ ಹೆಚ್ಚಿನ ಜವಾಬ್ದಾರಿಯುತೆಯಿಂದ ನಾವು ಮಾಡಿದ್ದಕ್ಕೆ ಅತಿ ಹೆಚ್ಚಿನ ವಿಜಯ ಸಿಕ್ಕಿದ್ದು ಕೂಡ ನಮಗೆ ತಾಲೂಕಿನಲ್ಲಿ ಅಂತ ಹೇಳ್ತಾ, ತಾಲೂಕಿನಲ್ಲಿ ಇಷ್ಟು ಹೇಳ್ತಾ ನಾನು ಆದಿನಾರಾಯಣರವರಿಗೆ, ಅವರು ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಆತನು ಏನು ಉದ್ದೇಶದಿಂದ ಬಂದಿದ್ದಾನೋ ಆ ಉದ್ದೇಶ ನೆರವೇರುತ್ತೆ ಅಂತೇಳಿ ನಾವು ಎಲ್ಲರೂ ಕೂಡ ಕಾಯ ವಾಚ ಮನಸ ನಾವೆಲ್ಲ ಎಲ್ಲ ಒಂದಾಗಿ ದುಡಿದು ಆತನಿಗೆ ಮುಂದಕ್ಕೆ ಒಳ್ಳೇದಾಗಲಿ. ಆತ ಮೊನ್ನೆ ಸೋತೋದ, ಸೋತರೂ ಸಹಿತ ಯಾವ ಚುನಾವಣೆಯನ್ನು ಬಿಟ್ಟಿಲ್ಲ, ಯಾವ ಕಾರ್ಯಕ್ರಮ ಬಿಟ್ಟಿಲ್ಲ. ಮತ್ತೆ ಇನ್ನೊಂದು ಮಾಡಿದ್ರು, ಈ ಎರಡೂ ಅಂದಾಗ ಉದ್ಯೋಗ ಬೇಡ, ಉದ್ಯೋಗ ಬೇಡ, ಉದ್ಯೋಗ ಬೇಡ ಒಂದು ಆಯ್ತು. ಉದ್ಯೋಗ ಬೇಡ, ನೀವೇ ನೋಡಿದ್ರಲ್ಲ ಎಲ್ಲ ಅಪ್ಪ ನಮ್ಮ ಮಾಧ್ಯಮದವರೆಲ್ಲ ಏನಮ್ಮ, ಯಾವ್ದಾದ್ರೂ ಒಂದೇನೋ ಮಿಸ್ ಆಯ್ತು. 6,000 ಜನ ಸೇರಿದ್ರು. 6,000 ಸುಮಾರು 2,500 ಜನ ಸೆಲೆಕ್ಟ್ ಆದ್ರು. ಅಲ್ಲಿ ಕೂಡ ಅಷ್ಟೇ, ಅವ್ರದೇ ಪೆಂಡಾಲು, ಅವ್ರದೇ ಚೌಟ್ರಿ, ಅವ್ರದೇ ನೀರು, ಅವ್ರದೇ ಊಟ. ಆ ಖರ್ಚು ವೆಚ್ಚ ಕೂಡ ಎಲ್ಲ ಅವ್ರಿಗೆ ಸಂಬಂಧಪಟ್ಟಿದ್ದು, ಅವರಿಗೆ ಸಲ್ಲಿಸ್ತಕ್ಕಂಥದ್ದು ಆ ಕೀರ್ತಿ ಕೂಡ. ಈ ರೀತಿ ಹೇಳ್ತಾ ಇನ್ನು ನಮ್ಮೂರು ಹುಡುಗರೆಲ್ಲ ಇದ್ದಾರೆ, ಮಾತಾಡಲಿ, ನಾನು ಮಾತಾಡಿ ಸಾಕು. ಅವರಿಗೆ ಆದಿನಾರಾಯಣಗೋಸ್ಕರ ಅಭಿನಂದನೆಗಳು ಹೇಳಬೇಕು ಅಂತೇಳಿ ನಾವು ಈ ಸಭೆಯನ್ನು ನಮ್ಮ ಸಹೋದರರು ಕರೆದಿದ್ದು. ಅವರು ನಾನು ಮತ್ತೊಮ್ಮೆ ಇನ್ನೊಂದ್ಸಲಿ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಆಶೀರ್ವಾದ ಮಾಡ್ತೀವಿ ತಾಲೂಕಿನ ಜನತೆ ಪರವಾಗಿ ನಾನು ಹೇಳ್ತಾ, ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ, ಅವರು ಆ ಸಕ್ರಮವಾಗಿ ಅಚ್ಚುಕಟ್ಟಾಗಿ ಚೌಕಟ್ಟಾಗಿ ನಮಗೆ ಮಾಡಿಕೊಟ್ಟು ಸಹಕರಿಸಿದ್ದಕ್ಕೆ ಅವರು ನಮ್ಮ ನಾಲ್ಕು ಗ್ರಾಮ ಪಂಚಾಯಿತಿಯಿಂದ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ನಮ್ಮ ಗ್ರಾಮ ಪಂಚಾಯಿತಿ ಇವರಾದಂಥ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ, ಅವರು ಸ್ವಾಗತ ಬಯಸ್ತಾರೆ.